ಪ್ರಥಮ ಶಿರಹಟ್ಟಿಗೆ ಬಂದಾಗ ಗ್ರಾಮ ದೇವತೆ ಜಾತ್ರೆ ನಡೆದಿತ್ತು. ಅಪ್ಪವರು ವೀರಾಜಮಾಲ ಅವರಿಗೆ ವೇದಿಕೆ ಮೇಲೆ ಕೂತಿದ್ರು. ನಾನು ಹಾಸ್ಯ ಕಲಾವಿದರಿ ಹಿಂಗ ಅಂತ ಹೇಳ್ಕೊಂಡಾಗ ಮಠಕ್ಕೆ ಬಾ ಅಂತಂದ್ರು. ಮಠಕ್ಕೆ ಬಂದಾಗ ಅವ್ರ ಕಿಶೆದಾಗಿಂದ 500 ರೂಪಾಯಿ ಕೊಟ್ಟರು. ಮರುದಿವಸ ನನಗೆ ಆಫರ್ ಮೇಲೆ ಆಫರ್ ಬಂದು ಇವತ್ತು ಕರ್ನಾಟಕದಲ್ಲಿ ಮಿಂಚಿದ್ದೀನಿ ಅಂತಂದ್ರೆ ಇಲ್ಲಿ ವೇದಿಕೆ ಮೇಲೆ ದೇವರು ಕುಂತಂತೆಲ್ಲ ಶಿರಹಟ್ಟಿ ಫಕೀರೇಶ್ವರನ ಅವತಾರ ಅವರೇ ಕಾರಣ. ಈ ನಾಡಿನೊಳಗೆ ಯಾವ ತರ ಕಾರ್ಯಕ್ರಮ ಮಾಡಬೇಕು, ಯಾವ ತರ ಬದುಕಬೇಕು ಅಂತ ತೋರಿಸಿಕೊಟ್ಟವರು ನನ್ನ ಪಾಲಿನ ದೇವರು. ನನ್ನ ಹೃದಯದಲ್ಲಿ ಒಂದು ದೊಡ್ಡ ಅರಮನೆಯನ್ನ ಕಟ್ಟ ಅದರೊಳಗ ಆ ದೇವರನ್ನ ಪೂಜಿಸ್ತಾ ಇದ್ದೀನಿ ಅಂದ್ರೆ ಅದು ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಮೈಕ್ ಬಂದ್ ಮಾಡ್ರಿ. ನಾನು ಸುಮಾರು 62 ಧ್ವನಿ ಅನುಕರಣೆ ಮಾಡ್ತೇನೆ, ಅದ್ರಾಗ ಬಹಳ ಟೈಮ್ ಇಲ್ಲ. ಒಂದ್ ಸ್ವಲ್ಪ ಒಂದು 4 ಜೋಕ್ ಹೇಳಿ ಚಾಲೂ ಮಾಡ್ತೇನೆ. ಬೋಲೋ ಭಾರತ್ ಮಾತಾ ಕಿ. ಆಧಾರ್ ಕಾರ್ಡ್ ತಾಯಿ ಅಂದ್ರೆ ನೀವು ಅಂದ್ರೆ ಯವ್ವ ಒಂದು ಬಾಕಿನ ಬಿಡ್ಲಿಲ್ಲ ನಮಗ ಪುಣ್ಯಾತ್ಮ, ಎಲ್ಲ ನಿಮ್ಮದ. ಹ್ಞೂನ್ರಿ, ಎಂದು KSRTC door ಮುರಿದಿದ್ದಿಲ್ಲ ಬಾಕಲ ಇವರ ಮುರಿದ ಕೈ ಕಂಡಕ್ಟರ್ ಕೊಟ್ಟು ತೆಳಗಿದಾರ ಇವರ. ಕಂಡಕ್ಟರ್ ಮೊದಲು ಟಿಕೆಟ್ ಟಿಕೆಟ್ ಅಂತಿದ್ದ, ಈಗ ಬಿಟ್ಟಾದ ನಾವ. ಈ ಗಾಡಿ ಒಳಗೆ ಯಾರ ಗಂಡಸರಿದ್ರೆ ಟಿಕೆಟ್ ತೋರಿ ಅನ್ನೋ ಲೆಕ್ಕ ಬಂದತ್ತಿ. ಈಗ ಮೊನ್ನೆ ನಮ್ಮ ಊರಾಗ ಹೋಗ್ಯಾಳ ಬಸ್ ಎಂದು ಪ್ರಯೋಗ ಇನ್ನೂ ಬಂದೇ ಇಲ್ಲ. ಇಂಥ ಆಧಾರ್ ಕಾರ್ಡ್ ಅದಾವು ಬಂಧುಗಳೇ. ಹಿಂಗ ಜಾತ್ರೆ ನಡೆದಿತ್ತು, ವೈಭವದ ಜಾತ್ರೆ ನಡೆದಿತ್ತು. ಅದ್ರಾಗ ಒಂದು ಸ್ಪರ್ಧೆ ಇಟ್ಟಿದ್ರು. ಯಾವ ಸ್ಪರ್ಧೆ? ಹೆಂಡತಿಯನ್ನು ಹೊತ್ತುಕೊಂಡು ಹೋಗುವ ಸ್ಪರ್ಧೆ. ಯಾರು ಈ ಗೆರೆಯಿಂದ ಆ ಗೆರೆಗೆ ಫಸ್ಟ್ ಬರ್ತೀರಿ ಅವ್ರಿಗೆ 25,000 ರೂಪಾಯಿ ಕೊಡ್ತೇವೆ ಅಂತ ಅನೌನ್ಸ್ ಮಾಡಿದ್ರು ಕಮಿಟಿ ಅವರು. ಆಯ್ತ್ರಿ, 55 ಮಂದಿ ಬರ್ಸಿದ್ರಿ ಹೆಸರು. ಆದ್ರೊಳಗೆ ಸಿದ್ಲಿಂಗ ಮತ್ತು ತಿಪ್ಪ ಬರ್ಸಿದ್ರಿ ಹೆಸರು. ನಾವು ರೀ ಅಂದ್ರೆ ಹಾ, ಈಗ ಹೆಂಡತಿಯನ್ನು ಹೊತ್ತುಕೊರಿ, ಈ ಗೆರೆಯಿಂದ ಆ ಗೆರೆಗೆ ಯಾರು ಫಸ್ಟ್ ಬರ್ತೀರಿ ಅವ್ರಿಗೆ 25,000 ರೂಪಾಯಿ ಅಂದ್ರು.
ಅವನನ್ನ ನೋಡಿದ್ರೆ ಹೇಗೆ ಮಾಡ್ತಾನ.
ಬಳಗಾರ್ ಸರ್ 1 2 3 ಅಂದ್ಬಿಟ್ರು. ಈ ಗೆರೆಯಿಂದ ಆ ಗೆರೆಗೆ ಸಿದ್ಲಿಂಗ ಫಸ್ಟ್ ಬಂದ್ಬಿಟ್ರು. Very good. ಹೆಂಡತಿಯನ್ನು ಹೊತ್ತುಕೊಂಡು ಹೋಗುವ ಸ್ಪರ್ಧೆಯಲ್ಲಿ ಸಿದ್ಲಿಂಗ ಫಸ್ಟ್ ಬಂದ. ಅವನಿಗೆ 25,000 ರೂಪಾಯಿ ರೊಕ್ಕ ಕೊಡಕತ್ರು. ಹಿಂದಿನಂತೆ ತಿಪ್ಪೋದಿರದ, ಸರ್ ನಿಮ್ಮ ಕೈ ಮುಗಿತೀನ್ರಿ, ಸಿದ್ಲಿಂಗ ರೊಕ್ಕ ಕೊಡಬೇಡ್ರಿ. ಯಾಕೆ? ಕಳ್ಳನ ಮಗ ತನ್ನ ಹೆಂಡತಿ ಹೊತ್ಕೊಂಡು ಹೋಗೋದ್ಬಿಟ್ಟು ನನ್ನ ಹೆಂಡತಿ ಹೊತ್ಕೊಂಡು ಹೋಗ್ಯಾನ್ರಿ. ಶೆಟ್ಟಿ ಅಂತ ಬಿಟ್ಟ ಕಮಿಟಿಯರು. ಸಿದ್ಲಿಂಗ ಅಂದ್ರೆ ಅವರು ಬೇಡ ಸರ್, ನನ್ನ ಹೆಂಡತಿ 1.5 ಕ್ವಿಂಟಲ್ ಅದಾಳ್ರಿ, ಮತ್ತ ತಿಪ್ಪನಿ ಹೆಂಡತಿ 40 ಕಿಲೋ ಇರ್ತ, ಅದಕ್ಕೆ ಹೊತ್ಕೊಂಡೋಗಿನ್ರಿ ಅಂದ. ಅದಕ್ಕೆ ದಪ್ಪನ ಹೆಂಡತಿ ಅದಾಳ ಅಂತ ಹೆದರ್ಬೇಡ್ರಿ. ಓ ಯವ್ವ ಅಣ್ಣಾರ, ನೀವೇನಾರ ತಪ್ಪು ಮಾಡಿದ್ರೆ ಎದ್ದು ಹೊಡ್ಯಾಕ ಬರೋಳಗೆ ಓಡೋಗ್ಬಿಟ್ಟಿರ್ತೀರಿ ನೀವು, ಹೌದಲ್ಲ? ನನಗ ಗದಿನೊಳಗೆ ಮೊನ್ನೆ ಒಂದು ಪುಟ್ಟರಾಜ ಗವಾಯಿಗಳ ಮಠದೊಳಗೆ ಒಂದು ಕಾರ್ಯಕ್ರಮ ಇಟ್ಟಿದ್ರು. ಅದ್ರೊಳಗೆ ಪ್ರಾಣೇಶ್ ಅವರು, ನಾವು ಹಿಂದೂ ಮತ್ತು ಸಾಲಿಮಠ 3 ಮಂದಿ ಇದೀವಿ. ಅದ್ರಾಗ ಒಬ್ಬ ಎದ್ದಂತ, ಸರ್ ನೀವ್ ಎಷ್ಟು ಗಂಟೆಗೆ ಮಾತಾಡ್ತೀರಿ ಅಂದವ. ನೋಡಪ್ಪ, ಒಂದನೇದ್ದು ಪ್ರಾಣೇಶ್ವರ ಮಾತಾಡಬೇಕು, ಎರಡನೇದ್ದು ಹಿಂದೂಮತಿ ಸಾಲಿಮಠ ಅವ್ರು ಮಾತಾಡಬೇಕು, ಮೂರನೇದು ನಾನು ಮಾತಾಡ್ತೀನಿ ಅಂದೆ. 8 ಗಂಟೆ ಆಗತ್ತನ್ರಿ? ಹ್ಞೂ, 8 ಗಂಟೆ ಆದ್ರೆ ಅನೌನ್ಸ್ ಮಾಡಿದ್ರು, Sharanu yamanur ವೇದಿಕೆ ಮೇಲೆ ಬರಬೇಕು ಮಿಮಿಕ್ರಿ ಮಾಡ್ಲಿಕ್ಕೆ. ನಾನು ಹಂಗ ಬರಕ ಸಾರ್, ಹಂಗ ಬರಬೇಡ್ರಿ, ಮತ್ತೆ ಹೆಂಗ ಬರ್ಲಿ?
ವಿಡಿಯೋ ಹಾಡು ಹಚ್ತೀನಿ, ವಿಡಿಯೋ ಮಾಡ್ತೇನೆ, ಹಾಡಿನ ಮುಖಾಂತರ ಬರ್ರಿ, ಒಂದು ಗ್ರಿಪ್ ಸಿಗ್ತೈತಿ. ಆಯ್ತಪ್ಪ, ಯಾವ ಹಾಡು ಮೊದಲು ಹೇಳಂದ್ರೆ ಮತ್ತೆಂತ ಹಾಡು ಹಾಕಿದ್ರೆ ಆಯ್ತು, ಯಾವ ಹಾಡು ಹೇಳ? ಸಿಂಹ ಸಿಂಹ. ತಮ್ಮ ಸಿಂಹ ಕಣಂಗಕ್ಕೆ ನಾನು ಶಿರಟ್ಟ ಪೀಠದ ಹಾನಿ ಕಣಂಗಾಗಲ್ಲ ಅಂದೆ. ಏ ಬರ್ರಿ ಸರ್ ಅಂದವ. ಹಾಡು ಹಚ್ಚಿ ವಿಡಿಯೋ ಮಾಡಕತ್ತನ್ರಿ, ಹಾಡು ಚೇಂಜ್ ಆಗ್ಬಿಡ್ತದೆ. ಸಿಂಹ ಸಿಂಹ ಅಂತ ಬರ್ಲಿಲ್ಲ ಅದು. ಒಲಿ ಗ್ಯಾಸ್ ರಿಪೇರಿ ಮಾಡೋರು ಬಂದ್ರಿ, ಸಣ್ಣ ಗುರಿತಿದ್ರೆ ಗುಟ್ಟ ಗುರಿ ಮಾಡಿ ಕೊಡ್ತಾರ್ರಿ, ಪೈಪ್ ಹೋದ್ರ ಹೊಸ ಪೈಪ್ ಹಾಕಿ ಕೊಡ್ತಾರ್ರಿ, ಒಲಿ ಗ್ಯಾಸ್ ರಿಪೇರಿ ಮಾಡೋರು ಬಂದ್ರಿ. ಮುಂದೆ ಕುಂತು ಮುದುಕಿ ಹತ್ತು ನಿಂತು ಬಿಡ್ತಾರೆ. ಯಪ್ಪ, 3 ದಿವಸ ಆತ ಹಣ ಮಾಡಿಲ್ಲ ಅಂದಕ್ಕೆ ನಾ ಏನು ಮಾಡ್ಲಿ ಅಂದೆ. ಮತ್ತು ಒಲಿ ರಿಪೇರಿ ಮಾಡೋರು ಕರೆದಾರ ಬಾ, ಬೇಕಾಗಿತ್ತ ನನಗಿದು. ಅದನ್ನು ಕ್ಷಮಿಸ್ಬೋದು. ಇಲ್ಲೇ ಬರ್ಬೇಕಾದ್ರೆ ದಾರಿಗೆ ಹಾಸ್ಯ ಬಂತು. ನಾವೇನ್ ಮಾಡ್ಕೊಂಡಿವಿ, ನಮ್ಮ ಮೈಯಲ್ಲಿ ಬರೇ ದ್ವೇಷ ತುಂಬಿಕೊಂಡಿದ್ವಿ. ಶಿರಹಟ್ಟಿ ಮಠಕ್ಕೆ ಬಂದ್ರೆ ಒಂದೇ ಒಂದು ಮನುಷ್ಯನನ್ನ ಬದಲಾಯಿಸುವ ಒಂದು ಅದ್ಭುತವಾದ ಶಕ್ತಿ ಐತಿ. ಅಪ್ಪವ್ರು ಏನು ಕೊಡುಗೆ ಕೊಟ್ಟಾರಂತಂದ್ರ ದ್ವೇಷ ಬಿಡು ಪ್ರೀತಿ ಮಾಡುವಂತಕ್ಕಂಥ ಒಂದು ಸಂದೇಶವನ್ನ ಶ್ರೀಮಠದಲ್ಲಿ, ಕರ್ನಾಟಕದಲ್ಲಿ ಯಾವ್ದಾದ್ರು ಮಠ ಇದ್ರೆ ಅದು ಶಿರಹಟ್ಟಿ ಭಾವೈಕ್ಯತಾ ಪೀಠ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು ಬಂಧುಗಳೇ. ಇಲ್ಲಿಂದ ಬರ್ಬೇಕಾದ್ರೆ ಮುಳುಗುಂದ ಒಬ್ಬಾಕಿ ಎಮ್ಮಿಗೆ ಆರತಿ ಮಾಡಿ ನಮಸ್ಕಾರ ಮಾಡಿ. ನಾನು ಗಾಬಾದೆ, ಅಲ್ವೇ ಆಕಳಕ್ಕೆ ನಮಸ್ಕಾರ ಮಾಡ್ತಾರೆ, ಎತ್ತು ಮುಟ್ಟಿ ನಮಸ್ಕಾರ ಮಾಡ್ತಾರೆ, ನೀ ಎಮ್ಮಿ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಬೇಂದೆ, ಅದು ನನ್ನ ಪಾಲಿನ ದೇವ್ರಿ ಅಂದಕ್ಕೆ. ಅದು ಹೆಂಗ ಬೇಂದೆ, ಮೊನ್ನೆ ಹೊಲದಾಗ ನಮ್ಮ ಅತ್ತಿನ ಎತ್ತೆತ್ತಿ ಹೋಗದತ್ರಿ ಅದು, ಅದಕ್ಕೆ ನನ್ನ ಪಾಲಿನ ದೇವ್ರು ಅಂದ. ಅಯ್ಯೋ ನಿನ್ನ ಹೆಣ ಎತ್ತಲಿ ಅಂದೆ. ಬಂಧುಗಳೇ, ಈ ಜಾತ್ರೆ ಒಳಗೆ ನಿಮ್ಮ ಅಣ್ಣನ ತಮ್ಮನ ಬಂದಾನಂತ ಭಾವಿಸಿರ್ತಾ ಇದ್ರೆ ನಿಮ್ಮ ಕೈ ಮುಗಿತೀನಿ, ಒಂದು ಮಾತನ್ನ ಪಾಲಿಸ್ತಾರೆ. ಅವ ಕೈ ಎತ್ತಿ ಪಾಲಿಸ್ತೇನೆ ಅಂತೇಳಿ, ಅಯ್ಯೋ ಕೈಯೇ ಇಲ್ಲ. ಓದುವ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬೇಡ್ರಿ. ಮಕ್ಕಳು ಹಾಳಾಗೋದೇ ಮೊಬೈಲಿಂದ. ಮೊನ್ನೆ ನಾನು ನವಲುಂದಾಗ ನಿಂತಿದ್ರಿ, ಮೊಬೈಲ್ ನೋಡ್ಕೊಂತ ಮಗ ತನ್ನ ಮನೆಗೆ ಹೋಗ್ಬೇಕು ಬೇಡ್ರಿ, ಬೇರೆದರ ಮನೆಗೆ ಹೋಗ್ಯಾನ ಮಗ. ಆ ಮನೆ ಒಳಗೆ ಹಾಕಿ ಧಾರಾವಾಹಿ ಮಾಡಿ ನೋಡ್ಕೊಂತ ಚಾ ಮಾಡಿ ಕೊಟ್ಟಾಳ ಅವನು. ಅಯ್ಯಯ್ಯೋ ಅಂದ. ಗಂಡ ಬಂದನ್ರಿ, ಅವನು ಸೀದಾ ಬಂದಿಲ್ಲ, ಅವನು ಪಬ್ಜಿ ಆಡ್ಕೊಂತಾರ ಬಂದನ. ಟಿಸ್ಕ್ಯಾವ್ ಮಾರ್ ಬೇ ಮಾರ್. ಇಡೀ ಮಾರ್ಕೆಟ್ ಅವನ ಕಡೆ ನೋಡಕತ್ತತ್ರಿ. ಏನ್ರಿ ಅದ ಅಂದೆ, ಪಬ್ಜಿ ರೀ ಅಂದ. ಮಾರ್ಕೆಟ್ ನೋಡಿ ನಿನ್ನ ಕಡೆ ನೋಡಕತ್ತ ನಡೆ. ಮನಿಗೆ ಹೋಗ್ಯಾನ್ರಿ, ತನ್ನ ಹೆಂಡತಿ ನೋಡ್ಬೇಕು, ಮನಿ ನೋಡ್ಬೇಕು ಬೇಡ್ರಿ. ಯಾರೋ ಬಂದು ಕುಂತಾವ್ ನೋಡಿ. I am sorry sir, ನಮ್ಮ ಮನೆ ಅಂತೇಳಿ ಬಂದೇನ ಅಂತ ಹೊಳ್ಯಾಗ ಕಳ್ಳ ನಮಗ ಅವ್ರ ಮನೆಗೆ ಹೋಗ್ಯಾನ್ರಿ ಅವ. ಈ ಕಡೆ ಧಾರಾವಾಹಿ ಮುಗೀತು, ಈ ಕಡೆ ಮೊಬೈಲ್ ಚಾರ್ಜ್ ಮುಗೀತು, ಈ ಕಡೆ ಹೊಳ್ಳಿದ ಎಮ್ಮ ಧೋಮ್ ತಾನ ಧೋಮ್ ತಾನ. ಯಾರು ನೀನು? 2 ತಾಸಾಗೈತ್ರಿ ಬಂದು ಈಗ ಕೇಳ್ತಾಳ ಅವನು. ನಾನು ಆಚೆ ಕಡೆ ಹೋಗ್ಯಾನ ಅವ್ರಿ, ನಿನ್ನ ಹೆಣ ಎತ್ತಿ ನನ್ನ ಗಂಡ ಬರುವಂತ ನಡಿ ಹಿಂದ ಕುಂತಿಲ್ಲೇ ನಿನ್ನ ಕಸ್ಬರಿಗೆ ಅಂದವ. ಈ ಜೋಕಿನ ಅರ್ಥ ಇಷ್ಟ ಯವ್ವ, ನಾವು ನಗ್ತೀವಿ, ಅದರೊಳಗೊಂದು ಸಂದೇಶ ಐತಿ. ಏನಂತ? ಮೊಬೈಲ್ ಹೇಳುತ್ತಂತೆ ವಿದ್ಯಾರ್ಥಿಗೆ, ಎಲೆ ವಿದ್ಯಾರ್ಥಿ, ಒಮ್ಮೆ ನೀನು ನನ್ನನ್ನ ತಲೆಬಾಗಿ ಒಮ್ಮೆ ನನ್ನನ್ನ ನೋಡು, ಈ ಸಮಾಜದ ಮುಂದೆ ತಲೆ ತಗ್ಗುವಾಗ ನಾನು ಮಾಡ್ತೇನೆ ಅಂತ ಮೊಬೈಲ್. ಪಕ್ಕದಲ್ಲಿರ್ತಕ್ಕಂಥ ಪುಸ್ತಕ ಹೇಳುತ್ತೆ, ಏ ವಿದ್ಯಾರ್ಥಿ, ಒಮ್ಮೆ ನೀನು ನನ್ನನ್ನ ತಲೆಬಾಗಿ ಒಮ್ಮೆ ನನ್ನನ್ನು ಓದು, ಈ ಸಮಾಜದ ಮುಂದೆ ತಲೆ ಎತ್ತಿ ನೋಡುವಾಗೆ ನಾನು ಮಾಡ್ತೇನೆ ಅಂತಕ್ಕಂಥ ಸಿದ್ಧಾಂತ ಪುಸ್ತಕ ಕೊಡ್ತು. ನಿಮ್ಮ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡೋ ಬದಲು ಪುಸ್ತಕವನ್ನು ಕೊಡಿ, ಭವ್ಯವಾದ ಭಾರತ ದೇಶವನ್ನ ಬೆಳಗುತ್ತವ ಮಕ್ಕಳು.